ಸೊ ಹಲೋ ಫ್ರೆಂಡ್ಸ್, welcome, ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ aquarium ಚಾನಲ್ KS Aquariums. ಇವತ್ತು ನಾನು ಅಪ್ಡೇಟ್ ಕೊಡ್ತಾ ಇದ್ದೀನಿ 5 feet tank ಬಗ್ಗೆ. ಯಾಕಂದರೆ 5 feet tank ಆಲ್ರೆಡಿ ನಾನು ಸೇಲ್ ಮಾಡಿಬಿಟ್ಟಿದ್ದೀನಿ. ಇದು ಬಂದು ಒಂದು ಹೊಸಕೋಟೆಯಲ್ಲಿ ಯಾರೋ ಇದ್ದಾರೋ ಅವ್ರು ತೊಗೊಂಡ್ಬಿಟ್ರು. ಈ ಸೇಲ್ ಪೋಸ್ಟು ಕೂಡ ಹಾಕಿದ್ದೆ. ಏನಕ್ಕೋಸ್ಕರ ಸೇಲ್ ಮಾಡ್ತಾ ಇದ್ದೀನಿ ಅಂದರೆ ಹೊಸ ಟ್ಯಾಂಕ್ ಬರ್ತದೆ, 3 ಅಡಿ ಟ್ಯಾಂಕ್ ಬರ್ತಾ ಇದೆ. ಅದರಲ್ಲಿ ಪ್ಲಾನೆಟ್ ಟ್ಯಾಂಕ್ ಸೆಟಪ್ ಮಾಡ್ತಾ ಇದ್ದೀವಿ. ಅದರಲ್ಲಿ CO2 setup ಎಲ್ಲ ಪ್ಲಾಂಟ್ಸ್ ಎಲ್ಲ ಬರುತ್ತೆ. ಹಲವಾರು ನಿಯೋನ್ ಟೆಟ್ರಾಸು ಈ ಥರ ಟೆಟ್ರಾಸು ಜಾಸ್ತಿ ನಾನು ಇಕ್ಕಿರಲಿಲ್ಲ, ಆ ಥರ ಫಿಶಸ್ ಬರುತ್ತೆ. ಸೊ ಅದಕ್ಕೋಸ್ಕರ ಜಾಗ ಇರಲಿಲ್ಲ. ಮೊದಲು ನಾನು ಈ ಥರ ಒನ್ ಟ್ಯಾಂಕ್ ಮಾಡಿದೆ 3 ಅಡಿ, ಆಮೇಲೆ ಇನ್ನೊಂದು ಟ್ಯಾಂಕ್ ಪಕ್ಕದಲ್ಲಿ ಬಂತು, ಆಮೇಲೆ ರ್ಯಾಕ್ಸ್ ಬಂತು. ಇಲ್ಲಿ ಜಾಗ ಸಾಕಾಗ್ತಾ ಇಲ್ಲ ಅಂತ ನಾವು ಅದಕ್ಕೋಸ್ಕರನೇ ಮೇಲ್ಗಡೆ ಒಂದು fish ರೂಮ್ ಮಾಡಿದ್ವಿ. ಸೊ ಅದು ಕೂಡ ಈಗ ತುಂಬಿಡಿದೆ. 15 thanks ಇದೆ, ಮೇಂಟೈನ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ, ಆ ಥರ ಆಗಿಬಿಟ್ಟಿದೆ. ಸೊ ಅದಕ್ಕೋಸ್ಕರ ಹೊಸ ಟ್ಯಾಂಕ್ ಏನಾದರೂ ಮಾಡಬೇಕು, ಹೊಸ ಹೊಸ ಪ್ರಾಜೆಕ್ಟ್ ಮಾಡ್ತಾ ಇರಬೇಕು ಚಾನಲ್ಗೋಸ್ಕರ, ಎಂಗೇಜ್ ಮಾಡೋಕ್ಕೆ, ಆಡಿಯನ್ಸ್ಗೋಸ್ಕರ, ಹೊಸ ಹೊಸ ಕಾಂಟೆಂಟ್ ಮಾಡೋಕ್ಕೋಸ್ಕರ. ಈಗೇನು ಮಾಡೋಣ, ಜಾಗ ಇರಲಿಲ್ಲ. ಸೊ ಅದಕ್ಕೋಸ್ಕರ ಡಿಸೈಡ್ ಮಾಡಿದೆ ಮನೆಯಲ್ಲಿ ಇರುವ ಟ್ಯಾಂಕ್ ಸೇಲ್ ಮಾಡಿಬಿಡೋಣ, ಮತ್ತು ಮೇಲ್ಗಡೆ ಇರೋದು ಹಂಗೆ ಇರಲಿ, ಮನೆಯಲ್ಲಿ ಸೇಲ್ ಮಾಡಿಬಿಟ್ಟು ಇಲ್ಲಿ ಒಂದು 3 feet tank ಮಾಡೋಣ. ಅದರಲ್ಲಿ semi plant tank, CO2 setup ಎಲ್ಲ ಮಾಡಿ ಒಂದು ಪ್ಲಾಂಟ್ ಟ್ಯಾಂಕ್ ಸೆಟಪ್ ಮಾಡಿ ಒಳ್ಳೆ ಕಾಣುತ್ತೆ ಅಂತ ಡಿಸೈಡ್ ಮಾಡಿ ಈಗ ಇದು ತೆಗಿತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಈ ಟ್ಯಾಂಕ್ ನಾನು ಆವಾಗ ಮಾಡಿದ್ದು 27,000, ಆವಾಗಲೇ ಬಂದು 3 ವರ್ಷ ಹಿಂದೆ ಆವಾಗಲೇ 27,000 ಬಂದಿತ್ತು ಖರ್ಚು. ಯಾಕಂದರೆ ಇದು 12 mm ಗ್ಲಾಸ್, ಇದು ಲೆಂತ್ 5 ಫೀಟು, ಹೈಟು 2 ಅಡಿ, ಅಗಲ 1.5 ಅಡಿ. ಇದು 12 mm ಗ್ಲಾಸ್ ಆವಾಗಲೇ ತೊಗೊಂಡಿದ್ದು 6,000 ರೂಪಾಯಿ. ಈಗ ಆವಾಗ 80 ರೂಪಾಯಿ 90 ರೂಪಾಯಿ ಇತ್ತು 12 mm ಗ್ಲಾಸ್. ಇವಾಗ ಮೇ ಬಿ ಇರ್ಬೋದು ಅಪ್ರಾಕ್ಸಿಮೇಟ್ಲಿ 120 130 ರೂಪಾಯಿ ಇದೆ. ಮತ್ತು ಇದು 4 ಗೇಜ್ ಇದೆಯಲ್ಲ, ಇದು ಎಲ್ ಆ್ಯಂಗಲ್ಲು 4 ಗೇಜ್ ಇದೆಯಲ್ಲ, 6 mm 4 ಗೇಜು. ಇದು ಬಂದು ಬರೀ 40 kg ಬರೀ ಸ್ಟ್ಯಾಂಡ್ ಇದೆ. ಆವಾಗ ತೊಗೊಂಡಿದ್ದು 60 ರೂಪಾಯಿ, 59 ರೂಪಾಯಿ, ಏನು 58 60 ರೂಪಾಯಿ ಆವಾಗ ಗ್ಲಾಸ್ ಬರೀ ಕಾಸ್ಟ್ ಇದು ಎಲ್ಲ ಹಂಗೇನಿದ್ದು. ಇವಾಗ 120 120 ರೂಪಾಯಿ ಇದೆ, ಡಬಲ್ ಕಾಸ್ಟ್ ಆಗಿಬಿದೆ. ಆವಾಗ ನಾವು ಮಾಡಿದ್ದು 3,000 ರೂಪಾಯಿ ಅಪ್ರಾಕ್ಸಿಮೇಟ್ಲಿ ಸ್ಟ್ಯಾಂಡ್. ಇವಾಗ ಮಾಡೋಕೆ ಹೋಗಿದ್ರೆ 4-5 ಸಾವಿರ ರೂಪಾಯಿ ಆಗಿಬಿಡುತ್ತೆ ಬರೀ ಸ್ಟ್ಯಾಂಡ್ಗೋಸ್ಕರ. ಬರೀ ಗ್ಲಾಸ್ ತೊಗೊಬೇಕಂದ್ರೆ ಇದಕ್ಕೋಸ್ಕರನೇ ಇವಾಗ 7-8 ಸಾವಿರ ರೂಪಾಯಿ ಆಗ್ಬಿಡುತ್ತೆ. ಮತ್ತು ಕೆಳಗಡೆ ನಾವು ಒಂದು ಸಂಪು ಕೂಡ ಮಾಡಿದ್ದೀವಿ. ಆ ಸಂಪು 6 ಅಡಿ ಲೆಂತ್, ಸಂಪು 3 ಅಡಿ ಲೆಂತು, ಹೈಟು 1.5 ಅಡಿ, ಅಗಲ 1.5 ಅಡಿ. ಈ ಸಂಪಲ್ಲೇ 6 mm ಗ್ಲಾಸ್ ಇದು. ಇದರಲ್ಲಿ ಪಾರ್ಟಿಷನ್ ಕೂಡ ಇದೆ, 4-5 ಪಾರ್ಟಿಷನ್ ಇದೆ. ಪಾರ್ಟಿಷನ್ಸ್ ಎಲ್ಲ ಗ್ಲಾಸ್ ಸೇರಿ ಇದು ತೊಗೊಂಡೋಗಿದ್ರೇ 3,000 ರೂಪಾಯಿ ಗ್ಲಾಸಿನ ಖರ್ಚಾಗ್ಬಿಡುತ್ತೆ. 3,000 ರೂಪಾಯಿ ಇದು ಒಂದು 8,000 ರೂಪಾಯಿ, 12,000 ರೂಪಾಯಿ, ಇದೊಂದು 6,000 ರೂಪಾಯಿ ಅಲ್ಲೇ ಹೋಗ್ಬಿಡುತ್ತೆ. ಸೊ ಮೇನ್ ಏನಂದರೆ, ಈ ನಾವು ಹಿಂದೆ ಹೋಗಿ ನೋಡಿದರೆ 3 ವರ್ಷ ಆವಾಗ ನಾವು ಎಷ್ಟು ಟೈಮ್ ಸ್ಪೆಂಡ್ ಮಾಡಿದ್ವಿ ಇದಕ್ಕೋಸ್ಕರ. ಪ್ಲಂಬಿಂಗ್ ಮಾಡಿದ್ವಿ. ಪ್ಲಂಬಿಂಗೋಸ್ಕರ ನಾನು 3-4 ಸಾವಿರ ರೂಪಾಯಿ ಬರೀ ಪೈಪ್ ತೊಗೊಂಬಂದಿದ್ದೆ. ಅದು ಹೆವಿ ಪೈಪು, CPVC 1 ಇಂಚು ಪೈಪು, 1.25 ಇಂಚ್ ಪೈಪು. ಸೊ ಅದೆಲ್ಲ ಮಾಡಬೇಕಂದ್ರೆ ಅಟ್ಲೀಸ್ಟ್ ಒಂದು ತಿಂಗಳು ಇದಕ್ಕೆ ಟೈಮ್ ಕೊಡಬೇಕು, ಗ್ಲಾಸ್ ಮಾಡಬೇಕು, ಅದಕ್ಕೆ ನೋಡ್ಕೊಬೇಕು, ಅದಕ್ಕೆ 4 ಜನ ಬೇಕು, ಕೆಳಗಡೆ ಇದಕ್ಕೂ ಪ್ಲ್ಯಾನ್ ಮಾಡಿ ಮಾಡಬೇಕು. ಅದೆಲ್ಲ ಮಾಡಬೇಕಂದ್ರೆ ಎಷ್ಟು ಟೈಮ್ ಆಗುತ್ತೆ. ಯಾರೋ ತೊಗೊಂಡ್ರಲ್ಲ ಅವ್ರಿಗೆ ಎಷ್ಟೋ ಒಳ್ಳೆಯ ಅವಕಾಶ ಅವ್ರಿಗೆ, ಯಾಕಂದರೆ ಟೈಮು ಸೇವ್ ಆಯಿತು ಅವ್ರದ್ದು.
ಮತ್ತು ರೆಡಿಮೇಡ್ ಇರೋದು ಟ್ಯಾಂಕ್ ಸಿಗ್ಬಿಡ್ತು. ಅಂದರೆ ಯಾಕಂದರೆ ಇದು ನೋಡಿ 3 ವರ್ಷ ಆದರೂ ನೀವು ಇನ್ನೂ ಹೊಸ ಥರ ಕಾಣ್ತಾ ಇದ್ರೆ. ಅದೇ ನೀವು ಮೋಳೆ ಟ್ಯಾಂಕ್ ತೊಗೊಂಬಂದರೆ ಮೋಳೆ ಟ್ಯಾಂಕಲ್ಲಿ ಕ್ಯಾಬಿನೆಟ್ ನಾರ್ಮಲಾಗಿ ಬರುತ್ತೆ, ಅದು ಸ್ವಲ್ಪ ನೀರಾದರೆ ಅದು ಕ್ಯಾಬಿನೆಟ್ ಹೋಗ್ಬಿಡುತ್ತೆ, ಇಲ್ಲಾಂದರೆ ಗ್ಲಾಸ್ ಕ್ರಾಕ್ ಆಗಿಬಿಡುತ್ತೆ, ಸರಿಯಾಗಿ ಫಿಲ್ಟರ್ ಸಿಸ್ಟಮ್ ವರ್ಕ್ ಮಾಡಲ್ಲ. ಆದರೆ ಇದು ಇನ್ನೂ 10 ವರ್ಷ ಆಗಿದ್ರು ಹಿಂಗೆ ಇರುತ್ತೆ, ಸರಿಯಾಗಿ ಮೇಂಟೈನ್ ಮಾಡ್ಕೊಂಡು. ಯಾಕಂದರೆ DIY ಮಾಡಿರೋದು, ಕೈಯಿಂದ ಮಾಡಿರೋದು. ಮತ್ತು ಇದರಲ್ಲಿ ಮೋಟ್ರ್ ಇದೆಯಲ್ಲ, ಬರೀ ಮೋಟ್ರ್ 4-5 ಸಾವಿರ ರೂಪಾಯಿ, ಆವಾಗ 4,500 ರೂಪಾಯಿ ತೊಗೊಂಡಿರೋದು, 60 ವ್ಯಾಟ್ಸಿಂದು ಮೋಟ್ರು. ಸೊ ಎಷ್ಟು ವೆಚ್ಚ ಬರುತ್ತೆ. ಸೊ ಯಾರೋ ತೊಗೊಂಬಿಟ್ರು ಅವ್ರಿಗೆ ಒಳ್ಳೆ ಅವಕಾಶ ಅಂತೀನಿ. ಆಲ್ರೆಡಿ ಪೇ ಮಾಡಿಬಿಟ್ಟಿದ್ದಾರೆ, ಒಂದು ತಿಂಗಳಾಯಿತು ತೊಗೊಂಡೋಗಿಲ್ಲ, ಫೋನ್ ಮಾಡ್ತಾನೆ ತೊಗೊಂಡೋಗಿ ತೊಗೊಂಡೋಗಿ ಸರ್ ಅಂತ. ಅವರು ಹೊಸ ಮನೆ ಕಟ್ತಾ ಇದ್ದಾರೆ, ಅದರಲ್ಲಿ ಶಿಫ್ಟ್ ಮಾಡೋಣ ಅಂತ ಅವರು ಯೋಚನೆ ಮಾಡ್ತಾಯಿದ್ದಾರೆ. ಸೊ ಒನ್ಸ್ ಅವ್ರು ಕಂಪ್ಲೀಟ್ ಆಗಿಬಿಟ್ರೆ ಇದು ತೊಗೊಂಡೋಗ್ಬಿಡ್ತಾರೆ. ಅದು ವಿಡಿಯೋ ನಾನು ಅದರಲ್ಲಿ ಪೋಸ್ಟ್ ಮಾಡಿಬಿಡ್ತೀನಿ. ಮೊದಲು ನಾವು ಇದರಲ್ಲಿ 3 ಫೀಟ್ ಟ್ಯಾಂಕ್ ಮಾಡಿದ್ದೆ ಆರೋನಾಗೋಸ್ಕರ, ಅದು ಚಿಕ್ಕದಾಗ್ತಾ ಇದೆ ಅಂತ ನಾವು ಆರೋನಾಗೋಸ್ಕರನೇ ಇದು ಮಾಡಿದ್ದು. ಆಮೇಲೆ ಅದು ಇದು ಕೂಡ ಚಿಕ್ಕದಾಗ್ತಾ ಇದೆ, ಆವಾಗ 7 ಫೀಟ್ ಟ್ಯಾಂಕ್ ಮಾಡಿದ್ದು. ಸೊ ಹಂಗನೇ ಇವಾಗ ಇದರಲ್ಲಿ ನಾವು ಮೊದಲು ಆರೋನ ಬಂತು, ಕೊಯ್ ಬಂತು, ಆಮೇಲೆ ಶಾರ್ಕ್ ಇಕ್ಕಿದ್ವಿ, ಇದರಲ್ಲಿ ಡಿಸ್ಕಸ್ ಇಕ್ಕಿದ್ವಿ, ಇವಾಗ ಅಲಿಗೇಟರ್ ಗಾರ್ ಇದೆ, ಇಲ್ಲೂ ಒಂದು ಫ್ಲವಾನ್ ಇದೆ ನೋಡಿ ಮೇಲ್ಗಡೆ ನಾನು ಗೋಲ್ಡನ್ ಬೇಸ್ ಫ್ಲವಾನ್ ಇಕ್ಕಿದೆ. ಹೊಸ ಫ್ಲವನ್ ತೊಗೊಂಬಂದ್ಬಿಟ್ಟು ಆ ಜಾಗ ಇಲ್ಲ ಅಂದರೆ ಇದರಲ್ಲಿ ಹಾಕಿದ್ದೀನಿ ಸದ್ಯಕ್ಕೆ. ಸೊ ಈ ಟ್ಯಾಂಕ್ ಕೊಟ್ಬಿಟ್ರೆ ಹೊಸ ಟ್ಯಾಂಕ್ ಬಂದು ಬರುತ್ತೆ, ಹೊಸ ವೀಡಿಯೋಸ್ ಬರ್ತಾ ಇರುತ್ತೆ. ಈ ಟ್ಯಾಂಕಿನ ವೀಡಿಯೋ ನೋಡಿಲ್ಲ ಅಂದರೆ ಮೇಲ್ಗಡೆ ಲಿಂಕ್ ಬರ್ತಾ ಇದೆ. ಎಲ್ಲ ನಾನು ಸೆಟಪ್ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಆ ಥರ ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ದೀನಿ, ಎಷ್ಟು ಖರ್ಚು ಬಂತಂತೂ ಕೆಳಗಡೆ ಡಿಸ್ಕ್ರಿಪ್ಷನಲ್ಲೂ ನಾನು ಆ ಲಿಂಕ್ ಹಾಕ್ಬಿಡ್ತೀನಿ ಪ್ಲೇ ಲಿಸ್ಟು, ಅದರಲ್ಲಿ ಹೋಗಿ ನೋಡಿ ಎಷ್ಟು ಖರ್ಚು ಬಂತು, ಎಷ್ಟು ಅದರಲ್ಲಿ ನಾವು ಸ್ಪೆಂಡ್ ಮಾಡಿದ್ದೀವಿ ಟೈಮು, ಮತ್ತು ಯಾವ ಥರ ಮಾಡಿದ್ದೀವಿ ಅಂತ ಎಲ್ಲ ನಿಮಗೂ ಸ್ವಲ್ಪ ಕಲಿಯೋಕ್ಕೆ ಸಿಗತ್ತೆ. ಯಾಕಂದರೆ ಈ ಥರ ಟ್ಯೂಟೋರಿಯಲ್ ವೀಡಿಯೋ ಭಾಳಷ್ಟು ಕಮ್ಮಿ ಸಿಗೋಕ್ಕೆ. ಯಾಕಂದರೆ ಇವಾಗ ನೀವು ಹೋಗಿ 5 feet by 5 feet by 2 feet ಮತ್ತು ಕೆಳಗಡೆ ಸಂಪ್ ಇದೆಯಲ್ಲ, ಆ ಗ್ಲಾಸ್ ತೊಗೊಂಡೋಗಿ ನಾವು ಕೊಡ್ತೀವಿ ಅಂದ್ರೂ ಬರೀ ಆದರೆ ಸರ್ವಿಂಗ್ ಚಾರ್ಜಸ್ 4,000 ತೊಗೊಳ್ತಾರೆ. ಬರೀ ಮೇಕಿಂಗ್ ಚಾರ್ಜಸ್ aquarium ಶಾಪವರು 4,000 3,000 ಅಟ್ಲೀಸ್ಟ್ 3,000 ತೊಗೊಳ್ತಾರೆ. ಅದು ಕೂಡ ಕಮ್ಮಿ. ಯಾಕಂದರೆ ಇದಕ್ಕೆ ಇಬ್ಬರು ಮೂರು ಹಿಡ್ಕೊಬೇಕು ಮಾಡೋಕ್ಕೋಸ್ಕರ, ಮತ್ತು ಕೆಳಗಡೆ ಸಂಪ್ ಇದೆಯಲ್ಲ ಎಲ್ಲರೂ ಮಾಡೋಕ್ಕಾಗಲ್ಲ. 3-4 ಸಾವಿರ ರೂಪಾಯಿ ಬರೀ ಸರ್ವಿಸ್ ಚಾರ್ಜ್ ತೊಗೊಳ್ತಾರೆ. ಆದರೆ ನಾವು ರೆಡಿಯಾಗಿ ಕೊಡ್ತಾ ಇರೋದು 27,000. ಇವಾಗ ಮಾಡಬೇಕಂದ್ರೆ 40,000 ಬರುತ್ತೆ, 20,000 ಕೊಟ್ಬಿಟ್ಟಿದ್ದೀವಿ. ಸೊ ಏನು ಮಾಡೋದು, ಹೊಸ ಹೊಸ ಟ್ಯಾಂಕ್ ಬರಬೇಕು, ಹೊಸ ಹೊಸ ಅಪ್ಡೇಟ್ ಬರಬೇಕಂದ್ರೆ ಮಾಡಲೇಬೇಕು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಥರ ಭಾಳಷ್ಟು ವೀಡಿಯೋ ಬರ್ತಾ ಇರುತ್ತೆ. Thank you for watching.